ನಮಸ್ಕಾರ ಬಂಧುಗಳೇ, ನಿಮ್ಮ ಮನೆಯ ಮಗನಾದ, ಅಣ್ಣನಾದ, ತಮ್ಮನಾದ, ಗೆಳೆಯನಾದ, ಗುರುನಾದ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ನಮಸ್ಕಾರ. ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರುತ್ತಾ, ಬೆಳಗಿನ ತಿಂಡಿ ಎಲ್ಲರದು ಆಗಿದೆ ಅಂತ ತಿಳಿದುಕೊಳ್ಳುತ್ತೇನೆ. ಹಾಗೆ ನಮ್ಮದು ಸಹ ತಿಂಡಿ ಮುಗಿಸಿಕೊಂಡು ವಿಡಿಯೋ ಮಾಡೋದಕ್ಕೆ ಬಂದಿದ್ದೀವಿ. ದತ್ತ ನಿಮಗೂ ಎಲ್ಲರಿಗೂ, ನಿಮಗೂ ನಮಗೂ ಎಲ್ಲರಿಗೂ ದತ್ತಾತ್ರೇಯ ಗುರುಗಳ ಸಂಪೂರ್ಣವಾದ ಆಶೀರ್ವಾದ ಇರಲಿ. ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಭಗವಂತ ಕಾಪಾಡಲಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಕೆಮ್ಮಲು ದೊಡ್ಡರಿಗಾಗ್ಬೋದು, ಮಕ್ಕಳಿಗಾಗ್ಬೋದು. ಕೆಮ್ಮಲು ಬಂದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಆಗಲ್ಲ. ಏನಪ್ಪ ಅಂತಲೇ ಅಂದರೆ ಕೆಮ್ಮಿ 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 ಸಾಕಾಗ್ತದೆ, ಹಾಗೆ ಸುಸ್ತು ಆಗ್ತದೆ, ಎದೆ ನೋವು ಬರ್ತದೆ, ಗಂಟಲು ಉರಿ ಬರ್ತದೆ, ಕಫ ಬರ್ತದೆ, ಎಲ್ಲ ಒಂದು ಹಿಂಸೆ ಕೊಡ್ತದೆ ನಮ್ಮ ದೇಹಕ್ಕೆ. ಹಾಗೆ ಇದಕ್ಕೆ ಒಂದು ಸರಳವಾದ ಪರಿಹಾರ ಏನಪ್ಪ ಅಂದರೆ, BV Pandit ನಂಜನಗೂಡವರು ತಯಾರು ಮಾಡಿದ್ದ triphala churna ಬಗ್ಗೆ ತಿಳಿಸಿಕೊಡೋದಕ್ಕೆ ತಮ್ಮ ಮುಂದೆ ಬಂದಿರುತ್ತೇನೆ. ಅದನ್ನು ವೀಳ್ಯದೆಲೆಯ ಮೇಲೆ ರಾತ್ರಿ ಊಟ ಆದ ಮೇಲೆ ಅರ್ಧ ಚಮಚವನ್ನು ಹಾಕಿಕೊಂಡು ಅದರ ಜೊತೆಯಲ್ಲಿ ಜೇನುತುಪ್ಪ ಮಿಶ್ರಣ ಮಾಡಿ ಮಿಕ್ಸ್ ಮಾಡಿ ಸೇವನೆ ಮಾಡಿದರೆ, ಈ ಥರ ಒಂದು 3 ತಿಂಗಳ ಕಾಲ ಮಾಡಿದರೆ ಅದು ಯಾವುದೇ ಕೆಮ್ಮು ಇರಲಿ ಕಮ್ಮಿ ಆಗುತ್ತದೆ. ನಮ್ಮ ದೇಹದಲ್ಲಿ ಎಷ್ಟೇ ಕಫ ಇರಲಿ ಕಮ್ಮಿ ಆಗುತ್ತದೆ. ಇದು ಒಂದು ಬಾರಿ ನೀವು ಸಹ ಪ್ರಯತ್ನ ಪಟ್ಟು ನೋಡಿ. ಇದರಿಂದ ತುಂಬ ಅನುಕೂಲಗಳು ಆಗುತ್ತದೆ. ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಹಾಗೆ ಹೊಸದಾಗಿ ನೋಡ್ತಾ ಇದ್ದವರು ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ಲ ಅನ್ನು ಪ್ರೆಸ್ ಮಾಡಿ, ಆಲ್ ಅಂತ ಬರ್ತದೆ, ಸೆಲೆಕ್ಟ್ ಮಾಡಿ ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಹಕಾರ ಮಾಡಿ.
ಸಹಕಾರ ಕೊಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾಕಾಲ ನಮ್ಮ ಚಾನಲ್ ಹಾಗೆ ನಮಗೂ ಸಹ ಇರಲಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರುತ್ತೀನಿ. ಅಲ್ಲಿವರೆಗೂ ನಿಮಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನು ಮುಗಿಸ್ತೀನಿ. ನಮಸ್ಕಾರ.